ಇವತ್ತು ನೇತ್ರಾವತಿ ನದಿಯಲ್ಲಿ ಕೊಳ್ತೋಗಿರೋ ಒಂದು ಹೆಣ ಸಿಕ್ಕಿದೆ ಅಂತ I think ಮಾಧ್ಯಮಗಳು ರಿಪೋರ್ಟ್ ಮಾಡ್ತಾ ಇದೆ. ನೋಡಿ, ಈ ಸಾಯಿಸುವ ಪ್ರಕ್ರಿಯೆ, ಸಾಯಿಸಿ ಬಿಸಾಕುವಂಥ ಪ್ರಕ್ರಿಯೆ, ಕೊಲೆ ಪ್ರಕ್ರಿಯೆ ಅನ್ನೋದು dharmasthalakಕೆ ಏನು ಅಂಟಿದ ಶಾಪನ? ನಮ್ದು ಪ್ರಶ್ನೆ ಏನಪ್ಪ ಅಂತಂದ್ರೆ, ಈಗ dharmasthalakಕೆ ಈ ಕೊಲೆಯದ ಶಾಪಗಳೇನಾದ್ರು ಅಂಟ್ಕೊಂಡ್ಬಿಟ್ಟಿದ್ಯಾ? ತುಂಬಾ ಬೇಜಾರಾಗತ್ತೆ ಇದನ್ನ ಕೇಳಕ್ಕೆ. ಇವತ್ತು SIT team is in Dharmasthala, but ಅಲ್ಲಿ ಮಾಧ್ಯಮಗಳು ರಿಪೋರ್ಟ್ ಮಾಡೋ ಪ್ರಕಾರ ನೇತ್ರಾವತಿ ನದಿಯಲ್ಲಿ ಒಂದು ಕೊಳ್ತೋಗಿರೋ ಒಂದು ಶವ ಸಿಕ್ಕಿದೆಯಂತೆ. ಏನ್ ಕರ್ಮಾರಿ ಇದು, ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. dharmasthaladaಲ್ಲಿ ಏನಾಗ್ತಾ ಇದೆ, ಯಾರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ, ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಏನ್ ಪ್ರಯೋಜನ ಆಗ್ತಾ ಇದೆ? ಈ ತರ ಕೊಲೆ ಮಾಡಿ ನದಿಗಳಲ್ಲಿ ಬಿಸಾಕೋದ್ರಿಂದ ಏನ್ ಪ್ರಯೋಜನ ಆಗ್ತಾ ಇದೆ? This is the biggest question we all wanted to know. ನಾವು SITಯನ್ನ ಮಾಡಿಸಿದ ಅದಕ್ಕೋಸ್ಕರನೇ. ಬಟ್ ಇವತ್ತು ಹಣ ಸಿಕ್ಕಿದೆ ಅಂತಂದ್ರೆ SIT ಅಲ್ಲಿ ಇದೆ. SIT ಇರ್ಬೇಕಾದ್ರೆ ಅಲ್ಲಿ ಹೆಣ ಸಿಕ್ಕಿದೆ ಅಂತಂದ್ರೆ what is happening in dharmasthala? dharmasthaladaಲ್ಲಿ ಏನಾಗ್ತಾ ಇದೆ? ಯಾಕೆ ಯಾತಕ್ಕೆ ಈ ಥರ ಎಲ್ಲ, ಏನಕ್ಕೋಸ್ಕರ ಕೊಲೆಗಳು? ಆ ಒಂದು dharmasthala ಮಂಜುನಾಥನ ಸನ್ನಿಧಿ ಅಂತ ಹೇಳ್ತಾರೆ, ಶಾಂತಿಯ ಸಂಕೇತ, ಏನೋ ದಿವ್ಯ ಶಕ್ತಿಯ ಸಂಕೇತ ಎಲ್ಲ ಓಕೆ, ಬಟ್ ಈ ಕೊಲೆಗಳು ಯಾಕೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ನಮಗೆಲ್ಲ ಕಾಡ್ತಾ ಇರೋದು. ಇವತ್ತಲ್ಲಿ SIT ಇದೆ. SIT is in operations. SIT operations ಇರ್ಬೇಕಾರೆ ತನಿಖೆ ಶುರು ಮಾಡಿದ್ದಾರೆ. ನೇತ್ರಾವತಿ ನದಿನಲ್ಲಿ ಕೊಳ್ತೋಗಿರೋ ಶವ ಸಿಕ್ಕಿದೆಯಂತೆ. What is happening ಇನ್, ಏನ್ ಆಗ್ತಾ ಇದೆ? ದಯಮಾಡಿ ಸಾರ್ವಜನಿಕರು ಕಮೆಂಟ್ ಮಾಡಬೇಕು. ಇವತ್ತೊಂದು ಹೆಣ ಕೊಳ್ತೋಗಿರೋ ಹೆಣ ಸಿಕ್ಕಿದೆ ಅಂತ, ಯಾರ್ದು ಅಂತ ಗೊತ್ತಿಲ್ಲ. I think SIT ಅವ್ರು ಅಲ್ಲೇ ಇದ್ದಾರೆ. ಓಕೆ, ನಮಗೆಲ್ಲ ಗೊತ್ತಾಗಿದ್ದೇನು ಅಂತಂದ್ರೆ, ಕೆಲವೊಂದು ಸೂಕ್ಷ್ಮವಾದಂಥ ವಿಚಾರಗಳನ್ನ ನಿಮ್ಮ ಜೊತೆ ನಾನು ಹಂಚ್ಕೊಳ್ಬೇಕಾಗಿದೆ. ನನಗಾಗಿರುವಂಥ ಅನುಭವ, ನಾವು dharmasthalakಕೆ ನೀವು ನಾವೆಲ್ಲ ಹೋದಾಗ ಸಾಮಾನ್ಯವಾಗಿ ಅಲ್ಲಿರುವಂಥ ಪೌರ ಕಾರ್ಮಿಕರು, ಕಸ ಗುಡಿಸೋರು, ಆಮೇಲೆ ಊಟ ಬಡಿಸೋರು ಎಲ್ಲರೂ ಹೇಳೋದೇನು ಅಂತಂದ್ರೆ, ಹುಷಾರು, ಇಲ್ಲಿಂದ ಹೋಗ್ಬೇಕಾದ್ರೆ ಕಲ್ ತೊಗೊಂಡೋಗಿದ್ದಕ್ಕೆ ನೇತ್ರಾವತಿ ನದಿಲಿ ಒಂದು ಕಲ್ಲು ಎತ್ಕೊಂಡ್ರೆ ನಮ್ಗಲ್ಲಿ ಪೌರ ಕಾರ್ಮಿಕರು ಏ ಹುಷಾರು, ಕಲ್ಲೆಲ್ಲ ತೊಗೊಂಡೋಗ್ಬಿಡಿ, ಕಲ್ ತೊಗೊಂಡೋಗ್ಬಿಟ್ರೆ ನೀವು ಹಂಗೆ ನಿಮ್ಗೆ ಹಂಗೆ ವಾಂತಿ ಬೇದಿ ಬಂದು ನಿಮ್ಗೆ ಹಂಗೆ ಮೈಗೆ ಹುಷಾರು ಬಂದು ನೀವು ಹಂಗೆ ಸತ್ತೋಗ್ಬಿಡ್ತೀರಾ. ನಾವು ಮುಟ್ತಾ ಇರ್ಲಿಲ್ಲ. ನಾನು ಆ್ಯಕ್ಚುಲಿ ಒಂದ್ಸತಿ ಒಂದು ಕಲ್ಲು ತೊಗೊಂಡಿದ್ದೆ. ನಮ್ಮ ತಾಯಿ ಹೇಳಿದ್ರು, ಏ ಇಲ್ಲಿಂದ ಕಲ್ಲು ತೊಗೊಂಡೋಗ್ಬಿಟ್ರೆ ಏನೋ ತುಂಬ ತೊಂದರೆ ಆಗ್ಬಿಡ್ತದಂತೆ, ಬಸ್ಸೇ ಮುಂದೆ ಹೋಗಲ್ಲ, ಬಸ್ಸೇ ಸ್ಟಾಪ್ ಆಗಿಬಿಡುತ್ತೆ, ಆಮೇಲೆ ಬಸ್ಸು ಆಕ್ಸಿಡೆಂಟ್ ಆಗಿಬಿಡುತ್ತೆ, ಆಮೇಲೆ ಮನೆಗೆ ಹೋದ್ರೆ, mean this is what we been all thought. ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ, ಒಂದು ಕಲ್ ತೊಗೊಂಬಂದ್ರೆ ಬಸ್ ಆಕ್ಸಿಡೆಂಟ್ ಆಗುತ್ತೆ, ಅಷ್ಟು ಪವರ್ ಇದೆ ಅಂತ ಅಕ್ಸೆಪ್ಟೆಡ್. ಒಂದು ಕಲ್ ತೊಗೊಂಬಂದ್ಬಿಟ್ರೆ ಕಲ್ ತೊಗೊಂಬಂದವ್ರಿಗೆ ಮೈಗೆ ಹುಷಾರಿಲ್ಲ, ಅದನ್ನು ಅಕ್ಸೆಪ್ಟ್ ಮಾಡೋಣ. ಒಂದು ಕಲ್ ತೊಗೊಂಬಂದ್ಬಿಟ್ರೆ ನನ್ಗೆ ಹೇಳಿದ್ದು ಅವ್ರ ಮನೆನೇ ನಾಶ ಆಗ್ಬಿಡುತ್ತೆ ಅಂತ. dharmasthala ಅಷ್ಟು ಪವರ್ಫುಲ್ ಅನ್ನೋದನ್ನ ಅಲ್ಲಿರುವ ಪೌರಕಾರ್ಮಿಕರು, ಕೆಲಸ ಮಾಡೋರು ತಲೆನಲ್ಲಿ ಬಿತ್ತುತ್ತಾ ಹೋಗ್ತಾ ಇರ್ತಾರೆ. One way it is good, ಯಾಕಂದ್ರೆ ಕಳ್ತನ ಮಾಡೋದಾಗಿರಲಿ, ಒಂದು ಕೆಟ್ಟ ಕೆಲಸ ಮಾಡೋ. ಬಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ, ಇಷ್ಟು ಸೂಕ್ಷ್ಮವಾಗಿ ಇರುವಂಥ ಒಂದು ಕಲ್ ತಗೊಂಬಂದ್ರೆ ಆಕ್ಸಿಡೆಂಟ್ ಆಗುವಂಥ, dharmasthala ದಿಂದ ಒಂದು ಕಲ್ ತಗೊಂಬಂದ್ರೆ, ನೇತ್ರಾವತಿಯಿಂದ ಒಂದು ಕಲ್ ತಗೊಂಬಂದ್ರೆ ಆಕ್ಸಿಡೆಂಟ್ ಆಗೋದು, ಮೈಗುಷಾಲ್ದ್ರ ಆಗೋದು, ಅವ್ರ ವಂಶನೇ ಹೊಲ್ಟ. ಯಾರು ನನ್ಗೆ ಹೇಳಿದ್ರು ಅಂದ್ರೆ, ಅಯ್ಯೋ ಒಂದು ಕಲ್ ತಗೊಂಡ್ರೆ ಇಡೀ ವಂಶನೇ ಸತ್ತೋಗುತ್ತೆ. ಈ ಥರ ವಿಚಾರಗಳನ್ನ, this is called programming of mind ಅಂತ. ಒಂದು ಮೈಂಡನ್ನು, ಒಬ್ಬ ಅಮಾಯಕ ಜನರ ಮೈಂಡನ್ನು ಒಳ್ಳೇದಕ್ಕೋಸ್ಕರ ಪ್ರೋಗ್ರಾಮ್ ಮಾಡಿದಿರ, ತಪ್ಪೇನಿಲ್ಲ. ಯಾವ ಪ್ರೋಗ್ರಾಮ್ ಪೀಪಲ್ ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ ಹೋಗ್ತಾ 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 ಇದೊಂದು ದೊಡ್ಡ ಮೈಂಡ್ ಗೇಮ್ ಆಗುತ್ತೆ. ಎಸ್, dharmasthala ದಿಂದ ಕಲ್ ತಗೊಂಬಂತಂದ್ರೆ ನೀವು ಸತ್ತೋಗ್ತೀರಾ, dharmasthala ದಿಂದ ಕಲ್ ತಗೊಂಬಂದ್ರೆ ಮನೆ ಯಾರೋ ತಗೊಂಡವ್ರಂತೆ, ಸೆಂಟ್ರ್ ಕಲ್ಲು ಹೋಗ್ತಾ ಹೋಗ್ತಾ ಹಂಗೆ ಏನೋ ಬಸ್ಸೇ ಆಕ್ಸಿಡೆಂಟ್ ಆಗ್ಬಿಡುತ್ತಂತೆ. ಆಮೇಲೆ ಅವರು ಅದೇ ಆಮೇಲೆ ಕಲ್ಲು ತೆಗೆದ್ಕೊಂಬಂದು ಮತ್ತೆ ವಾಪಸ್ ನೇತ್ರಾವತಿಲಿ ಹಾಕಿದ್ಮೇಲೆ, this are the stories. ನಾವು ಸಣ್ಣವ್ರು ಇರ್ಬೇಕಾದ್ರೆ ಸ್ಟೋರೀಸ್ಗಳನ್ನ ನಮ್ಮ ತಲೆಗೆಲ್ಲ ಹಾಕಿ, ತಪ್ಪೇನಿಲ್ಲ. ನಾವು ಕಲ್ಲು ತಗೊಂಬಂದ್ರೆ ಏನೋ ಬಸ್ಸು ಮುಂದೆ ಹೋಗಲ್ಲ ಅಂತಂದ್ರೆ, ಈಗ ಹೆಣ ಬಿದ್ದಿದೆಯಲ್ಲ, ಈಗ ಹೆಣ ಬಿದ್ದಿದೆ, ಕಲ್ ತಗೊಂಬಂದ್ರೆ ನಮ್ಮ ವಂಶನಾಶ ಆಗತ್ತೆ, ಕಲ್ ತಗೊಂಬಂತಂದ್ರೆ ವಾಂತಿ ಭೇದಿ ಆಗುತ್ತೆ, ಕಲ್ ತಗೊಂಬಂದ್ರೆ ನಿನ್ ಮೈಗುಶಲ್ದ್ರ ಆಗುತ್ತೆ, ಕಲ್ ತಗೊಂಬಂದ್ರೆ ಬಸ್ಸೇ ಮುಂದೆ ಹೋಗಲ್ಲ, ಆಕ್ಸಿಡೆಂಟ್ ಆಗುತ್ತೆ, ವಾಪಸ್ ಬಂದು ನೇತ್ರಾವತಿಲಿ ಹಾಕಿದ್ರೆ ಎಲ್ಲ ಸರಿ ಹೋಗುತ್ತೆ. ಈಗ ಹೆಣ ಹೆಣ್ಮಕ್ಳನ್ನ, ಸಾವಿರಾರು ಹೆಣ್ಮಕ್ಳನ್ನ ತಗೊಂಡೋಗಿ ರೇಪ್ ಮಾಡಿ ಅವಾಗೇನೂ ಆಗಲ್ವಾ? ಮೂಕ ಭಕ್ತರಿಗೆ, ಮೂಕ ಹಿಂದೂಗಳಿಗೆ, ಮೂಕ ದೇವಸ್ಥಾನಕ್ಕೆ ಬಂದು ಉಂಡಿಗೆ ಹಾಕೋರ್ಗೆ ಕೆಳಗಡೆ ಅನ್ನ ಬಿದ್ದರೆ ಅವ್ನು ಏಯ್ ಬಾಯಲ್ಲಿ ಅವರು ಅನ್ನ ಬಡಿಸೋರು ಇದಾರಲ್ಲ, ಅವ್ರು ಎಷ್ಟು ಎಷ್ಟು ಕೆಟ್ಟದಾಗಿ ನಡ್ಕೊಂತಾರೆ ಅಲ್ಲಿ. ನಾನು ನೋಡಿದ್ದೀನಿ ಸರ್, ಸ್ವಾಮಿ ನಾವೆಲ್ಲ ಅವ್ರು ಬಿಳೆ ಬಟ್ಟೆ ಹಾಕೊಂಡು ಸ್ವಾಮಿ ಒಂಚೂರು ಸಾಂಬಾರ್ಗೆ ಏಯ್ ಅವೇ ಕೇಳೋಕ್ಕಾಗಿಲ್ಲ ನನಗಂದಿದ್ದಾರೆ. I experience this. ಸ್ವಾಮಿ ನೀರು ಕುಡಿ ಅಂದರೆ ಏಯ್ ಕಚ್ಚು ಕುಡಿಬೇಡ ಗುರು, ಒಂದೊಂದ್ಸತಿ ಆಗ್ಬಿಡುತ್ತೆ. ಅನ್ನಪೂರ್ಣ ಊಟ ಮಾಡ್ಬೇಕು, ಏಯ್ ಕಚ್ಚು ಕುಡಿಬೇಡ ಎಷ್ಟು ಸತಿ ಹೇಳೋದು. ರೌಡಿಗಳ ಥರ ಆಡ್ತಾರೆ. ನಾನು ಎಕ್ಸ್ಪೀರಿಯನ್ಸ್ ಆಗಿದೆ.
ಪ್ರೋಗ್ರಾಮಿಂಗ್ ಅಲ್ವಾ? ಕಲ್ ತಗೊಂಡೋದ್ರೆ ಸತ್ತೋಗ್ತಾರೆ. ಒಂದು 10 ಜನಕ್ಕೆ ಅಲ್ಲಿರೋರು ಹೇಳ್ದ ಅಂತಂದ್ರೆ ಅದಂಗೆ ಪ್ರೋಗ್ರಾಮಿಂಗ್ ಆಗುತ್ತೆ. This is called playing with the minds. Psychologically ಜನಗಳಿಗೆ ಒಂದು ಭಯವನ್ನು ಹುಟ್ಟಿಸುವಂತ ಒಂದು ತಂತ್ರಗಾರಿಕೆ ಇದೆಲ್ಲ. ನಿಜವಾಗ್ಲೂ I understand, ಒಂದು ಭಕ್ತಿ ಭಾವ ಸಂಪ್ರದಾಯ ಎಲ್ಲ ಒಪ್ಕೊಳ್ಳೋಣ. ನೀವು ಒಳ್ಳೇದಕ್ಕೆ ಕೇಳಿದ್ರ ಕೆಟ್ಟದಕ್ಕೆ ಕೇಳಿದ್ರ ಗೊತ್ತಿಲ್ಲ. ಕಲ್ಲು ಎತ್ಕೊಂಡೋದ್ರೆ ಮೈಗುಷೆಲ್ದ್ರ ಆಗತ್ತೆ ಅನ್ನೋದು, ಕಲ್ಲು ಎತ್ಕೊಂಡೋದ್ರೆ ನೇತ್ರಾವತಿನ ಕಲ್ ತಗೊಂಡೋದ್ರೆ ವಂಶನೇ ಹಾಳಾಗುತ್ತೆ ಅನ್ನೋದು, ನೇತ್ರಾವತಿ ಕಲ್ ತಗೊಂಡೋದ್ರೆ ಆಕ್ಸಿಡೆಂಟ್ ಆಗುತ್ತೆ ಬಸ್ಸು ಅಂತ. ಇಷ್ಟೆಲ್ಲ ಪವರ್ ಇಟ್ಕೊಂಡ್ರು ಅಂತ ದೇವರು ಇಲ್ಲಿ ಹೆಣ್ಣು ಮಕ್ಕಳ ಕಿಡ್ನಾಪ್ ಆಗ್ತಾ ಇದೆ, ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತಾ ಇದೆ, ಸಾವಿರಾರು ಹೆಣ್ಮಕ್ಳ. ಇದ್ರ ಮೇಲೆ ಯಾಕೆ ಇಂಪ್ಯಾಕ್ಟ್ ಆಗ್ತಾ ಇಲ್ಲ? ಇವತ್ತೊಂದು ಹೆಣ ಸಿಕ್ಕಿದೆ. ಈ ಸ್ಟ್ರಿಕ್ಟ್ ಎನ್ಫೋರ್ಸ್ಮೆಂಟ್ ಬರೀ ಹೊರಗಡೆಯಿಂದ ಬರೋರ್ಗೆ ಮಾತ್ರನಾ? ಅಲ್ಲಿರೋರು ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡಿ ಮಜಾ ಮಾಡಿ ಅವ್ರನ್ನ ಕೊಂದು ಅವ್ರನ್ನ ಬಿಸಾಕಿ 40-45 ವರ್ಷಗಳಿಂದ ನಡ್ಕೊಂಡ್ ಬಂದಿದೆಯಲ್ಲ, ಯಾಕೆ ಈ ಒಂದು ಕಲ್ ತಗೊಂಬಂದ್ರೆ ವಾಂತಿ ಭೇದಿ ಆಗೋ ಅಂತ ಒಂದು ಪವರ್ಗೆ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಸಾಯಿಸಿದ್ರೆ ಅವ್ರಿಗೆ ಯಾವ್ದು ವಾಂತಿ ಭೇದಿ ಬರಲ್ವಾ? ಅವ್ರಿಗೆ ಯಾವ್ದು ಲಕ್ವಾ ಹೊಡಿಯಲ್ವಾ? ಅಂದ್ರೆ ಇದೆಲ್ಲ ಏನಿದ್ರು ಹೊರಗಡೆಯಿಂದ ಬಂದವ್ರಿಗೆ ಕಲ್ ತಗೊಂಡೋದ್ರೆ ಭಯ ಹಿಡ್ಸಕ್ಕೆ, ಬಟ್ ಅತ್ಯಾಚಾರ ಮಾಡಿದ್ರೆ ಅವ್ರಿಗೇನು ಆಗಲ್ಲ. dharmasthala ದಲ್ಲಿ ಕೊಲೆ ಮಾಡಿದ್ರೆ ಏನೂ ಆಗಲ್ಲ ಅವ್ರಿಗೆ, ಚೆನ್ನಾಗೇ ಇರ್ತಾರೆ ಗುಂಡ್ರುಗೋವಿ ತರ. ಯಾಕೆ? ಇದೆಲ್ಲ ಒಂದು ತಿಳ್ಕೊಳ್ಳಿ, ಇದೆಲ್ಲ ಕಟ್ಟು ಕಥೆಗಳು. This is called playing of minds ಅಂತ. ಅಂದ್ರೆ ನಮ್ಮ ಮನಸ್ಸುಗಳ ಜೊತೆ ಇವ್ರುಗಳು ಅಷ್ಟು ದೊಡ್ಡ ಪ್ರಾಂತ್ಯವನ್ನು ಆಡಳಿತ ಮಾಡ್ಬೇಕಾದ್ರೆ ಸೈನಿಕರನ್ನಿಟ್ಟು, ಮುಂಚೆ ಸೈನಿಕರನ್ನಿಟ್ಟು ಮಾಡ್ತಾ ಇದ್ರು. ಈಗ ಏನ್ ಮಾಡ್ತಾ ಇದಾರೆ dharmasthala ಅಂತಂದ್ರೆ ನಮ್ಮ ಮೈಂಡ್ ಅನ್ನ ಒಂದು ಪ್ರೋಗ್ರಾಮಿಂಗ್ ಮಾಡ್ತಾರೆ. ಕಲ್ಲು ಎತ್ಕೊಂಬಂದ್ರೆ ಸತ್ತೋಗ್ತಾರೆ. ಇದು ಕಾರಣ ಏನು ಗೊತ್ತಾ? ನೀವು ಅಲ್ಲಿ ಏನು ಕಳ್ತನ ಮಾಡಬಾರ್ದು, ಏನು ಕ್ರೈಮ್ ಮಾಡಬಾರ್ದು, ನೀವ್ಯಾರು ಮಾಡಬಾರ್ದು. ಬಟ್ ಅಲ್ಲಿರೋರು ಕಿಡ್ನಾಪ್ ಮಾಡ್ಬೋದು, ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ಬೋದು, ಸತತ ಅತ್ಯಾಚಾರ ಮಾಡ್ಬೋದು, ಗ್ಯಾಂಗ್ ರೇಪ್ ಮಾಡ್ಬೋದು, ಅವ್ರನ್ನ ಕೊಲ್ಬೋದು, ತಗೊಂಡೋಗಿ ನೇತ್ರಾವತಿಲಿ ಬಿಸಾಕ್ಬೋದು, ಇಲ್ಲ ಭೀಮನ್ ಕೈಲಿ ಕೊಟ್ಟು ಮಣ್ಣಾಕ್ಸ್ಬೋದು. ಇದಕ್ಕೆ ಅಲ್ಲಿರುವ ಶಕ್ತಿ ಏನು ಮಾಡಲ್ವಾ? ಅಲ್ಲಿರೋ ಶಕ್ತಿ ಬರೀ ಕಲ್ಲೆತ್ಕೊಂಬಂದ್ರೆ ನಮ್ಮಂದ ಕಲ್ಲೆತ್ಕೊಂಬಂದಿದ್ದ ವ್ಯಕ್ತಿಗಳಿಗೆ ಮಾತ್ರ ವಾಂತಿ ಭೇದಿ ಬರ್ತದೆ. ಕಲ್ಲೆತ್ಕೊಂಬಂದ್ರೆ ವಂಶ ಸುತ್ತೋಗುತ್ತೆ. ಹೆಣ್ಣು ಮಕ್ಕಳ ಸಾವಿರಾರು ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡಿದ್ರೆ ವಂಶ ಹೋಗಲ್ವಾ? ಈಗಾಗತ್ತೆ, ಈಗಾಗತ್ತೆ, ಅವ್ರ ವಂಶ ಹೋಗುತ್ತೆ. ಯಾರು ಹೆಣ್ಣು ಮಕ್ಕಳನ್ನ ಕಿಡ್ನಾಪ್ ಮಾಡಿ ಅತ್ಯಾಚಾರ ಮಾಡಿದ್ರಲ್ಲ ಅವ್ರ ವಂಶ ನಾಶ ಆಗುತ್ತೆ. ಇದು ಮಂಜುನಾಥ ಹೇಳ್ಬೇಕಾಗಿಲ್ಲ, ಆತ್ಮಗಳು ಹೇಳ್ತಾ ಇದೆ, ಮೇಲೆ ಪರಮಾತ್ಮ ಹೇಳ್ತಾ ಇದ್ದಾನೆ. ಮಂಜುನಾಥ್ ಇರ್ಲಿ, ಮಂಜುನಾಥನ ಬಗ್ಗೆ ಸಂಪೂರ್ಣ ಗೌರವ ಇದೆ, ಮಂಜುನಾಥನ ಬಗ್ಗೆ ಸಂಪೂರ್ಣ ಭಕ್ತಿ ಇದೆ. ಬಟ್ ಅದೇ ಮಂಜುನಾಥನ ಕ್ಷೇತ್ರದಲ್ಲಿ ನಡೀತಿರುವಂತ ಅತ್ಯಾಚಾರಗಳ ಬಗ್ಗೆ ನಮ್ಗೆ ಸಿಕ್ಕಾಪಟ್ಟೆ ಸಿಟ್ಟಿದೆ, ಬೇಜಾರಿದೆ, ಕೋಪ ಇದೆ.
Rakesh, Rocky, Rocky, come on Rocky boy, rock rock Rocky. ಎಲ್ಲ ಹೋದೆ ರಾಕಿ? ಆ ಪವರ್ ಟಿವಿನ ಅಥವಾ ಏನೋ ಒಂದ್ ರೀತಿ ರೆಡ್ ಲೈಟ್ ಏರಿಯಾ ತರ ಮಾಡ್ಬಿಡ್ತೀಯ ಕಣ ಆ ಪವರ್ ಟಿವಿನ. ನೀನು ಬಿಸ್ನೆಸ್ ಮಾಡಕ್ಕೆ, ದಂಧೆ ಮಾಡಕ್ಕೆ, ನಿಂದು ತೀಟೆ ತೀಸ್ಕೊಳಕ್ಕೆ ಪವರ್ ಟಿವಿ ಅದು ಹಿಂಗನ ಎಕ್ಕುಟ್ಕೊಂಡು ಹೋಗ್ಲಿ. ಮೊನ್ನೆ ಯಾರೋ ನಿಮ್ಮ ಎಂಪ್ಲಾಯಿ ನಿಮ್ಮ ಪವರ್ ಟಿವಿನಲ್ಲಿ ಲಿಫ್ಟಿಂದ ಬಿದ್ದು ಸತ್ತೋದ್ರಂತೆ, ಚೆನ್ನಾಗಿ ಮ್ಯಾನೇಜ್ ಮಾಡ್ದಂತೆ, ನಿಜನೇನಾ? Rocky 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 boy, come on Rocky boy, rock rock Rocky. ಏನ್ ಮನುಷ್ಯ ಅಂದ್ ಉಟ್ಬಿಟ್ಟ ಕಣೋ. ನಿಂದು 100 ಇದೆ ಬಿಚ್ಚಿಡ್ಬೇಕು ಅಂತಂದ್ರೆ. ಪವರ್ ಟಿವಿ ರಾಕೇಶ್ ಶೆಟ್ಟಿ, ನಿನ್ನ ಹಾಕೊಂಡ್ ಕೊಟ್ಟಿ ಏನ ಮನ್ಸನ ನೀನು? ಕಾಸ್ಗೋಸ್ಕರ ಏನ್ ಬೇಕಾರ ಮಾಡ್ತೀಯಪ್ಪ. ಯಾವ ಪ್ರೋಗ್ರಾಮ್ ಅಲ್ಲಿ ಪ್ರಜ್ವಲ್ ರೇವಣ್ಣನ ತಿರ್ಚಿದ್ದು, ಪ್ರಜ್ವಲ್ ರೇವಣ್ಣ ಮಾತ್ರ ರೇಪಿಸ್ಟು. ಇಲ್ಲಿ dharmasthaladaಲ್ಲಿ ಬರೀ ಅವ್ನು ರೇಪ್ ಮಾಡ್ದ ಪ್ರಜ್ವಲ್ ರೇವಣ್ಣ. ಇವರು ಕಿಡ್ನಾಪ್ ಮಾಡೋದು, ರೇಪ್ ಮಾಡೋದು, ಕೊಲ್ಲೋದು. ಅವ್ನ್ ಸದ್ಯ ಪ್ರಜ್ವಲ್ ರೇವಣ್ಣ ಏನೋ ಈ ಒಂದೇ ಇನ್ವಾಲ್ವ್ ಇನ್ ರೇಪ್, ಕೊಲ್ಲೋದ್ಗಿಲ್ಲ. ಇವ್ರು ಏನೋ ಮರಯ ಪವರ್ ಟಿವಿ ರಾಕೇಶ. ಏನೇ ಸರ್, dharmasthala Hindu ದೇವಸ್ಥಾನ, ಹಿಂದೂಗಳ ದೇವಸ್ಥಾನ ಜೈನರ ಕಬ್ಜದಲ್ಲಿದೆ. ಒಂದು ಜೈನ್ ಕುಟುಂಬ ಆ ಎಂಟೈರ್ ದೇವಸ್ಥಾನವನ್ನ ಕಬ್ಜಾ ಮಾಡಿ ಕೂತಿದೆ. ನಿಜವಾಗ್ಲೂ ಹಿಂದೂಗಳಾದವರು ಪ್ರಶ್ನೆ ಮಾಡಬೇಕು, ನಮ್ಮ ಹಿಂದೂಗಳ ಕೈಯಲ್ಲಿ ಆ ದೇವಸ್ಥಾನ ಆಡಳಿತ ಯಾಕಿಲ್ಲ ಅಂತ. ಆಮೇಲೆ ಇವ್ರುಗಳು ಮಾಡ್ಕೊಂಬಂದ್ರಲ್ಲ, ಕಲ್ಲು ಎತ್ಕೊಂಡು ಹೋದ್ರೆ ಅದೆಲ್ಲ ಸುಳ್ಳು. ಅವರು ಅವರ ಆಸ್ತಿಗಳನ್ನ, ಆ 3500 ಎಕರೆ ಇರುವಂತ ಆಸ್ತಿನ, ಆಮೇಲೆ ನಮ್ಗೆ ಇದನ್ನು ಹೇಳೋರು, ಇಲ್ಲಿ ಫ್ರೀಯಾಗಿ ಊಟ ತಿನ್ಬಿಟ್ಟು ಹೋಗ್ಬಿಟ್ರೆ, ಅನ್ನಪೂರ್ಣದಲ್ಲಿ ದೇವ್ರು ನಿಮ್ಮ ನಾಶ ಮಾಡ್ಬಿಡ್ತಾನೆ, ಅದಕ್ಕೆ ಉಂಡಿಗೆ ಹಾಕಿ ಅಂತ. ನಾವು ಪ್ರತಿ ಸಾರಿ ಹೋದಾಗೆಲ್ಲ ನಮ್ಮ ತಂದೆ ತಾಯಿ ಉಂಡಿಗೆ ಹಾಕಿ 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 ಯಾವ ಮಟ್ಟದ ಪ್ರೋಗ್ರಾಮ್ ಮಾಡಿಟ್ಟವ್ರೆ ಜೈನರು. ಹೋಗಿ ಆ ಜೈನರು ಕುಟುಂಬದಲ್ಲಿ ಮಂಜುನಾಥ ಸ್ವಾಮಿ ಫೋಟೋ ಇಟ್ಕೊಂಡಿದಾರ? ಮಂಜುನಾಥ ಸ್ವಾಮಿನ ಅವ್ರ ಮನೇಲಿ ಪೂಜೆ ಮಾಡ್ತಾರ? ಎಂಥದಿಲ್ಲ. ಅವರು ಪೂಜೆ ಮಾಡೋದು ಮಹಾವೀರನ್ನ, ಅವ್ರು ಪೂಜೆ ಮಾಡೋದು ಶಿವಮೊಗ್ಗದಲ್ಲಿರೋ ಅವರ ಮನೆ ದೇವರನ್ನ. ನೋಡ್ರಿ, ಕಲ್ಲು ಯಾವ ರೀತಿ ವರ್ಷಾನ್ಗಟ್ಲೆಯಿಂದ ಜನರ ಮೈಂಡನ್ನ ವಾಶ್ ಮಾಡ್ಕೊಂಡು ಬಂದಂತ ಈ ಜೈನ ಕುಟುಂಬ.
ಅಲ್ರಿ, ಮಹಾವೀರ ಇವ್ರ ಮನೆ ಮಹಾವೀರ ಇವ್ರನ್ನ ಪೂಜೆ ಮಾಡ್ಬೇಕಾರದು ಹಿಂದೂ ದೇವಸ್ಥಾನದ ಮೇಲೆ ಇವರ ಹಿಡಿತವನ್ನ ಇಟ್ಕೊಂಡು. ಓಕೆ, ಇನ್ನೊಂದು ಪ್ರಶ್ನೆ ಮಾಡ್ತೀನಿ. ಈ ಜೈನ್ ಕುಟುಂಬ ಈ ಉಂಡಿ ಕಾಸಿಂದ ಬರುವಂತ ಕಾಸಿಂದ ದೊಡ್ಡ ದೊಡ್ಡ ಎವ್ರಿ 10 ಕಿಲೋಮೀಟರ್ಗೆ ಕರ್ನಾಟಕದಲ್ಲಿ ಪ್ರಾಪರ್ಟಿ ಇದೆಯಂತೆ ಅವ್ರು. ಎವ್ರಿ 10 ಕಿಲೋಮೀಟರ್ಗೆ ಇಂಜಿನಿಯರಿಂಗ್ ಸ್ಟೂಡೆಂಟ್, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಮೆಡಿಕಲ್ ಕಾಲೇಜ್ ಇದೆ, LKGಯಿಂದ ಡಿಗ್ರಿವರೆಗೂ ಎಲ್ಲ ಕಡೆ ಕಟ್ಟವ್ರೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಇನ್ಸ್ಟಿಟ್ಯೂಷನ್ಗಳು ಇವ್ರು ಮಾಡಿರೋ ಆಸ್ತಿ ಎಲ್ಲ ಉಂಡಿಗೆ ಹಾಕಿರೋ ಕಾಸು ತಾನೆ, ಉಂಡಿಗೆ ಹಾಕಿರೋ ಕಾಸು ತಾನೆ. ಈ ಉಂಡಿಗೆ ಹಾಕಿರೋ ಕಾಸಲ್ಲಿ ಎಲ್ಲ ಇನ್ಸ್ಟಿಟ್ಯೂಟ್ ಮಾಡೋರಲ್ವಾ? ಯಾಕೆ ಫ್ರೀಯಾಗಿ dharmasthala ದ ವಿದ್ಯಾಸಂಸ್ಥೆಗಳಲ್ಲಿ ಜನರಿಗೆ ಯಾಕೆ ಫ್ರೀ ಅಡ್ಮಿಷನ್ ಕೊಡಬಾರ್ದಾಗಿತ್ತು? ನನಗೆ ಹೇಳಿ, ಯಾರಿಗಾರು ಫ್ರೀ ಮೆಡಿಕಲ್ ಸೀಟ್ ಸಿಕ್ಕಿದ್ಯಾ? dharmasthala ಮಂಜುನಾಥನ ಶಿಕ್ಷಣ ಸಂಸ್ಥೆ SDM Shri dharmasthala ಮಂಜುನಾಥನ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾರಿಗಾರು ಫ್ರೀ ಸೀಟ್ ಕೊಟ್ಟಿದ್ದಾರಾ? LKG, UKG, first standard, second standard, third standard, high school, college, engineering, medical, nurse, dental ಎಲ್ಲ ಇದೆ. ಈ ಜೈನ್ ಕುಟುಂಬ ಈ ಉಂಡಿ ಕಾಸಿಂದ ಈ ಎಲ್ಲ ಇನ್ಸ್ಟಿಟ್ಯೂಟ್ ಕಟ್ಟಿದ್ದಾರೆ. ಕರ್ನಾಟಕದಲ್ಲಿ ಯಾರಿಗಾರು 10% ಬಡವರಿಗೆ ಈ ಕಾಲೇಜುಗಳಲ್ಲಿ, ಈ ಸ್ಕೂಲುಗಳಲ್ಲಿ ನಿಮ್ಗೆ ಯಾರಿಗಾರು ಫ್ರೀ ಸೀಟ್ ಕೊಟ್ಟಿದಾರಾ? ಕೊಡಲ್ಲ, ಅವ್ರು ಕೊಡಲ್ಲ. ಉಂಡಿ ಕಾಸೆಲ್ಲ ತಗೊಂಡೋಗಿ ಇನ್ಸ್ಟಿಟ್ಯೂಟ್ಗಳು ಕಟ್ಟವ್ರೆ, ಯಾರಿಗೂ ಉಚಿತ ಕೊಡಲ್ಲ. ಕೋಟಿ ಕೋಟಿ ಕಾಸಿಗೆ ಮಾರ್ಕೊಂತಾರೆ, ಆಮೇಲೆ ಆ ದುಡ್ಡನ್ನ ಅವ್ರದ್ದು ಅಂತ ಹೇಳ್ತಾರೆ. ಹಿಂದೂ ದೇವಸ್ಥಾನದ ಮೇಲೆ ಒಬ್ಬ ಜೈನ್ ಕುಟುಂಬ ಕಬ್ಜಾ ಮಾಡಿ ಕೂತಿದೆ. ನಿಮಗೆ ನಾಚಿಕೆ ಗೀಚಿಕೆ ಏನಿಲ್ವಾ? 40 ವರ್ಷಗಳಿಂದ ನಾನು ನೋಡ್ದಂಗೆ 40 ವರ್ಷಗಳಿಂದ ಕಲ್ ತಗೊಂಡೋದ್ರೆ ನಮಗೆ ವಾಂತಿ ಬೇದಿಯಾಗಿ ಸುತ್ತೋಗ್ಬಿಡ್ತಾರಂತೆ, ಕಲ್ ತಗೊಂಡೋಗ್ಬಿಟ್ರೆ ನಾವು ಆಕ್ಸಿಡೆಂಟ್ ಆಗ್ಬಿಡ್ತದಂತೆ. ಹೆಣ್ಣನ್ನ ಕೊಂದವ್ರಿಗೆ ಅದೇ dharmasthala ದಲ್ಲಿ ಏನೂ ಆಗಿಲ್ಲ, ರಾಜರ ತರ ಕಬ್ಜಾ ಮಾಡಿ ಕೂತಿದ್ದಾರೆ. ಇದೆಲ್ಲ ನಮ್ಗೆಲ್ಲ ಹುಳಗಳು ಬಿಟ್ಟು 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 ನಮ್ಗೆ ಯೋಚನೆ ಮಾಡೋ ಶಕ್ತಿ ಇಲ್ಲ. ಆ ದೇವರ ದೈವತ್ವವನ್ನ ಯಾವ ಮಟ್ಟಿಗೆ ವಾಶ್ ಮಾಡಿದ್ದಾರೆ ಇವರು. ಕಲ್ ತಗೊಂಡೋಗ್ಬಿಟ್ರೆ ವಾಂತಿ ಬೇದಿ ಆಗತ್ತಾ? ಅನ್ನ ಚೆಲ್ಬಿಟ್ರೆ ಅನ್ನಪೂರ್ಣದಲ್ಲಿ ಏನೋ ಬಾಯಿ ಬಿದ್ದೋಗ, ಅದು ಹೇಳಿದ್ರು ಅನ್ನ ಸಿಗಲ್ಲಂತೆ. This is how ಈ ರೀತಿ ಏನೋ ಸುಳ್ಳುಗಳನ್ನ ಹೇಳಿ ಜನರನ್ನ ಪ್ರೋಗ್ರಾಮಿಂಗ್ ಮಾಡಿ ಅವರ ಮೈಂಡ್ಗಳನ್ನ ಕಂಟ್ರೋಲ್ ತಗೊಂಡು ಅವ್ರ ಕೈಯಲ್ಲಿ ಉಂಡಿಲ್ ಕಾಸು ಹಾಕ್ಸ್ಕೊಂಡು ಅದರಿಂದ ಇನ್ಸ್ಟಿಟ್ಯೂಟ್ಗಳು ಕಟ್ಕೊಂಡು ಒಬ್ಬರಿಗೆ SDM Shri dharmasthala ಮಂಜುನಾಥನಿಂದ ಯಾರಿಗಾದ್ರೂ ಒಬ್ಬರಿಗೆ 10% 20% ಜನರಿಗೆ, ಶೆಡ್ಯೂಲ್ ಕ್ಯಾಸ್ಟು, ಶೆಡ್ಯೂಲ್ ಟ್ರೈಬ್ಸು, ಬಡವರಿಗೆ, ಸಾಮಾನ್ಯರಿಗೆ ಎಲ್ಲರೂ ಉಚಿತ ಸೀಟ್ ಕೊಟ್ಟಿದ್ದಾರಾ? ಕೊಡಲ್ಲ. ಅವ್ರು ಯಾರಿಗೂ ಕೊಡಲ್ಲ. ಕಲೆ ಎತ್ಕೊಂಬಂದ್ರೆ ಬಾಯಿ ಬಿದ್ದೋಗುತ್ತೆ. ಅದೇ ಸಾವಿರಾರು ಹೆಣ್ಣು ಮಕ್ಕಳನ್ನ ಕಿಡ್ನಾಪ್ ಮಾಡಿ ಅತ್ಯಾಚಾರಿ ಮಾಡಕ್ಕಂದ್ರೆ ಅವ್ರಿಗೆ ಏನೂ ಆಗಲ್ಲ, ಯಾವ ದೊಡ್ಡ ರೋಗನೂ ಬರಲ್ಲ ಅವ್ರಿಗೆ. dharmasthala ದಲ್ಲಿ ಚೆನ್ನಾಗಿದ್ದಾರೆ ಮುಂಡೆವು. ಅಂದ್ರೆ ನಾವು ಕಲೆ ಎತ್ಕೊಂಬಂದ್ರೆ ನಾವು ನಾಶ ಆಗ್ಬಿಡ್ತೀವಿ. ಇವ್ರು ರೇಪ್ಗಳು ಮಾಡಿದ್ರೆ ಏನೂ ಆಗಲ್ಲ. ಕಲ್ಗುಂಡಿದಂಗೆ ಅವ್ರೆ ತಿನ್ಕೊಂಡು ಉಣ್ಕೊಂಡು.
ಸೊ ಹಿಂದೂಗಳೇ ಎಚ್ಚೆತ್ತುಕೊಳ್ಳಿ. ಆ ಜೈನರು ಕಬ್ಜಾ ಮಾಡಿ ಕೂತಿರುವಂತ ಆ ಜಾಗವನ್ನ ನಾವೆಲ್ಲ ಮತ್ತೆ ವಾಪಸ್ ತಗೊಳ್ಬೇಕಾಗಿದೆ. ಖಂಡಿತವಾಗಿ ಖಂಡಿತವಾಗಿ ನ್ಯಾಯ ಸಿಕ್ಕೇ ಸಿಗುತ್ತೆ. ಕೋಳ ಹಾಕೇ ಹಾಕ್ತಾರೆ, ಅರೆಸ್ಟ್ ಆಗೇ ಆಗ್ತಾರೆ, ಇವ್ರು ಜೈಲ್ಗೆ ಹೋಗೇ ಹೋಗ್ತಾರೆ. ತಾಳ್ಮೆ ಇಟ್ಕೊಳ್ಳಿ ಅಷ್ಟೇ. ಇಷ್ಟು ಹೇಳಬಲ್ಲೆ. ಇಷ್ಟನ್ನೇ ಹೇಳುತ್ತಾ ಈ ಲೈವನ್ನ ಮುಗಿಸ್ತಾ ಇದ್ದೀನಿ. Good night, sweet dreams, love you all. Okay, and thanks a lot. ಇವತ್ತು ಇನ್ನೊಂದು ವಿಚಾರ ಹೇಳೋದು ಮರ್ತೋಗ್ಬಿಟ್ಟೆ. ಸ್ತ್ರೀ ಟಿವಿ ಅಂತ ಒಂದು ಮಹಾಲಕ್ಷ್ಮಿ ಲೇಔಟಲ್ಲಿ, ಮಹಾಲಕ್ಷ್ಮಿ ಅಂದ್ರೆ ಹೆಣ್ಣಿನ ಆ ಜಾಗದಲ್ಲಿ ಒಂದು ಸ್ತ್ರೀ ಟಿವಿ ಅಂತ ಇದೆ. ಆ ಸ್ತ್ರೀ ಟಿವಿ ಅವರು ಇವತ್ತು ಇಂಟರ್ವ್ಯೂ ಮಾಡಿದ್ದಾರೆ. I think ನಾಳೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರುತ್ತೆ. I also share the link with you. ನೋಡಿ, ಹೆಣ್ಮಕ್ಳು, ನಾನು ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. I close this video telling something. ಗಂಡ್ಸ್ ಅಂದ್ರೆ ಯಾರು? ಗಂಡ್ಸ್ ಅಂತಂದ್ರೆ, ನಾನು ಇವತ್ತು ಟಿವಿ ಅವ್ರಿಗೂ ಅದನ್ನೇ ಹೇಳಿದೆ. ಗಂಡ್ಸ್ ಅಂದ್ರೆ ಯಾರು? ಗಂಡ್ಸ್ ಅಂತಂದ್ರೆ ಹೆಣ್ಣು ಮಕ್ಕಳು ನಮ್ಮ ಹತ್ರ ಯಾರ ಹತ್ರ ಸೇಫಾಗಿ ಫೀಲ್ ಮಾಡ್ತಾರೆ, ಯಾರಿಂದ ತೊಂದರೆ ಆಗಲ್ಲ, ಯಾರ ಜೊತೆಲಿ ಹೆಣ್ಮಕ್ಳಿದ್ರೆ ಅವ್ರಿಗೆ ಸೇಫ್ಟಿ ಇರುತ್ತೆ, ಅವನೇ ನಿಜವಾದ ಗಂಡಸು. ಒಂದು ಹೆಣ್ಣನ್ನ ಗೌರವಿಸೋನು, ಒಂದು ಹೆಣ್ಣನ್ನ ಪ್ರೊಟೆಕ್ಟ್ ಮಾಡೋನು, ಅವಳ ಫೀಲಿಂಗ್ ಅನ್ನ ಅರ್ಥ ಮಾಡ್ಕೊಳ್ಳೋನು, ಅವಳಿಗೇನು ತೊಂದರೆ ಆಗದಂಗೆ ನೋಡ್ಕೊಳ್ಳೋನು, ಅವನೇ ನಿಜವಾದ ಗಂಡಸು ಅಂತ ಹೇಳುತ್ತಾ ಈ ಲೈವ್ನ ಮುಗಿಸ್ತಾ ಇದ್ದೀನಿ. Thanks a lot, love you all. ಕಲ್ಲೆತ್ಕೊಂಬನ್ನಿ, ಏನೂ ಆಗಲ್ಲ. ಕೊಂದು ಅತ್ಯಾಚಾರ ಮಾಡಿದವ್ರಿಗೆ dharmasthala ದಲ್ಲಿ ಏನೂ ಆಗಿಲ್ಲ ಅಂದ್ಮೇಲೆ ಕಲ್ಲೆತ್ಕೊಂಬಂದ್ರೆ ಸಾಯ್ತಾರೆ, ಕಲ್ಲೆತ್ಕೊಂಬಂದ್ರೆ ಆಕ್ಸಿಡೆಂಟ್ ಆಗ್ತಾರೆ. ಇವರೆಲ್ಲ ನಮ್ಮ ನಮ್ಮ ಮೈಂಡ್ಗಳ ಜೊತೆ ದೇವರನ್ನ ಇಟ್ಕೊಂಡು ಆಟ ಆಡಿದ್ದಾರೆ. ದೇವರೆಲ್ಲ ನೋಡ್ತಾ ಇದ್ದಾನೆ. ಆ dharmasthala, ಆ ಮಂಜುನಾಥ, ಆ dharmasthala ಅಣ್ಣಪ್ಪ ಎಲ್ಲ ನೋಡ್ತಾ ಇದ್ದಾನೆ. ಆ ಅಣ್ಣಪ್ಪನನ್ನ ಮತ್ತೆ ಆ dharmasthala ಮಂಜುನಾಥನನ್ನ ಈ ಜೈನರ ಹಿಡಿತದಿಂದ ಹಿಂದೂಗಳ ಹಿಡಿತಕ್ಕೆ ಕೊಡ್ಬೇಕಾದಂತ ಒಂದು ಸಮಯ ಬರುತ್ತೆ. ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ನಮ್ಮ ಹಿಂದೂಗಳು dharmasthala ವನ್ನ ಆಡಳಿತ ಮಾಡಬೇಕು. ಈ ಜೈನರಿಗೂ ಈ ಹಿಂದೂ, ನಮ್ಮ ಹಿಂದೂ ಶಿವನಿಗೂ ಸಂಬಂಧನೇ ಇಲ್ಲ. ಇವ್ರು ಪೂಜೆ ಮಾಡ್ಬೇಕಾರದು ಇವರು ಮಹಾವೀರನ್ನ. ಆ ಮಹಾವೀರನ್ನ ಪೂಜೆ ಮಾಡೋದು ಬಿಟ್ಟು ಹಿಂದೂ ಶಿವನ ದೇವಸ್ಥಾನದ ಮೇಲೆ ಈ ಜೈನರ ಕಬ್ಜಾ ಇದೆ. ಈ ಕಬ್ಜಾದಿಂದ ಇವರನ್ನ ಹೊರ ತೆಗಿಬೇಕಾಗಿದೆ. ಈ dharmasthala ದ ಮಂಜುನಾಥನನ್ನ ನಾವೇ ಮತ್ತೆ ಬಿಡಿಸ್ಕೊಳ್ಬೇಕಾಗಿದೆ. ಆ ಮಂಜುನಾಥನನ್ನ ಬಿಡಿಸ್ಕೊಂಡು ಈ ಪಾಪವನ್ನ ನಾವೆಲ್ಲ ಸೇರಿ ತೊಳಿಬೇಕಾಗಿದೆ. dharmasthala ದಲ್ಲಿ ನಮ್ಮ ಮೇಲೆ ಎಲ್ಲ ದೊಡ್ಡ ಜವಾಬ್ದಾರಿ ಇದೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks a lot, love you all. ಒಂದಲ್ಲ ಒಂದ್ ದಿವಸ ಆ dharmasthala ದೇವಸ್ಥಾನ ಹಿಂದೂಗಳ ಕೈಗೆ ಬಂದೇ ಬರುತ್ತೆ. ನಾವು ತಗೊಂಡೇ ತಗೊಳ್ತೀವಿ. Thank you, love you.